ಓಟಾಕ್ ನಮ್ಮೂರಲ್ಲಿ ಒಂದ್ ನಿಮಿಷ ಸರ್, ನಿಧಾನ ಕೇಳಿ. ನಮ್ಮೂರಲ್ಲಿ ನಮ್ಮ ಹಾರೋಹಳ್ಳಿ ಗ್ರಾಮದಲ್ಲಿ 600 ಓಟ್ ಕೊಟ್ಟಿದ್ದಾರೆ ನಮ್ಮ ಪ್ರತಾಪ್ ಸಿಂಹ ಅವ್ರಿಗೆ. 600 ಓಟ್ ಕೊಟ್ಟವ್ರೆ, 10 ವರ್ಷ ಆಯ್ತು ಅವರು MP ಆಗಿ. ಒಂದು ದಿನ ನಮ್ಮ ಊರಿಗೆ ಬಂದು ಅವರು ಯಾತಿಕೆರೆ ಬಂದು ಏನ ಎತ್ತ ಅಂತ ಕೇಳೋಣ ಅಂತ ತೋರಿಸಿ ಸರ್, ನೋಡ್ತೀನಿ. ಒಂದು ಪ್ರೂಫ್ ತೋರಿಸಿ ಸರ್ ನೀವು.
ಇವತ್ತೇನಾಯ್ತು ಗಲಾಟೆ ಹೇಳಿ.
ಬಂದ್ ಅಲ್ಲ ಅಂದ್ರೆ ಇಲ್ಲಿ ನಾವು ಎಲ್ಲ ಜನಾಂಗದವ್ರು ಶಾಂತಿಯುತವಾಗಿದ್ದೀವಿ. ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಬಂದಾಗ ಜನಾಂಗದವ್ರನ್ನ ಎತ್ತಿ ಎತ್ತಿ ಕಟ್ತಾರೆ. ಆಮೇಲೆ ಇಲ್ಲಿ ನಾವೆಲ್ಲ SC ಜನಾಂಗದವನು, SC ಇರಪ್ಪ ಒಂದ್ ನಿಮಿಷ.
ಅಲ್ಲ, ಇವತ್ತೇನಾಯ್ತು ಗಲಾಟೆ ಹೇಳಿ, ಇವತ್ತೇನಾಯ್ತು ಗಲಾಟೆ?
ಇವತ್ತು ನಾವು SC ಜನಾಂಗದವರೇ ಇರ್ಬೋದು, ಬಟ್ ನಾವು ಇಲ್ಲಿ ಎಲ್ಲಾ ಜನಾಂಗದವ್ರುವೆ ಎಲ್ಲಾ ಜಾತಿಯವ್ರುವೆ ತುಂಬಾ ಅನನ್ಯವಾಗಿ ತುಂಬಾ ಒಳ್ಳೆ ರೀತಿ ನೀತಿಯಿಂದ ಇದೀವಿ. ಇವ್ರು ಬಂದಾಗ ಇವ್ರು ಬರ್ತಾರೆ, ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲ ಬೇರೆ ಬೇರೆನೆಲ್ಲ ಎತ್ಕಟ್ಟಿ ಸುಮ್ನೆ ಅನ್ನೆಸೆಸರಿಯಾಗಿ ನಮ್ಮ ಜನಾಂಗದ ನಮ್ಮ ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡ್ತಾರೆ. ಆಮೇಲೆ ಇಲ್ದೇ ಇರೋದ್ನೆಲ್ಲ ಸೃಷ್ಟಿ ಮಾಡ್ತಾರೆ. ಈಗ ನಾವು ಎಷ್ಟು ನೆಮ್ಮದಿಯಾಗಿ ಎಷ್ಟು ಇದಾಗಿದೀವಿ ಅಂತಂದ್ರೆ ಅದು ಹೇಳ್ಕೊಳಕ್ ಅಸಾಧ್ಯ. ಒಂದ್ ನಿಮಿಷ, ಇವತ್ತು
ಅಲ್ಲ, ಇವತ್ತೇನು ಗಲಾಟೆ ಹೇಳಿ, ಕೇಳಿ.
ಇಷ್ಟ ಇಲ್ಲ, ಇಷ್ಟ ಇಲ್ಲ ಖಂಡಿತ.
ಏನಕ್ಕೆ, ಯಾಕೆ?
ಯಾಕಂದ್ರೆ ಅವರು ನಮ್ಮ ಜನಾಂಗದ ವಿರೋಧಿಗಳು, ಅವರು ನಮ್ಮ SC ಜನಾಂಗದ ವಿರೋಧಿಗಳು. ಆಮೇಲೆ ನಮ್ಗೆ ಕೊಡಬಾರ್ದು ತೊಂದರೆಗಳನ್ನೆಲ್ಲ ಕೊಟ್ಟವ್ರೆ, ಮಾಡಬಾರ್ದ ಕೆಲಸಗಳನ್ನೆಲ್ಲ ಮಾಡವ್ರೆ. ನಮ್ಮ ಜನಗಳನ್ನ ಯಾವ್ದೋ ಇದರಲ್ಲಿ ನಮ್ಮ ದಸರಾ ಟೈಮಲ್ಲಿ ಎಲ್ಲರನ್ನೂ ಸ್ಟೇಷನ್ಗೆ ತಗೋಗೋದು, ಕೂರ್ಸೋದು, ಹೊಡಿಸೋದು, ಈ ಥರ ಎಲ್ಲ ಮಾಡೋರಲ್ಲ.
ಅಲ್ಲ, ಇವತ್ತೇನ್ ಗಲಾಟೆ ಆಯ್ತು ಹೇಳಿ.
ಇವತ್ತು ನಮ್ಗೆ ಅವ್ರು ಇಲ್ಲಿಗೆ ಬರೋದು ಇಷ್ಟ ಇಲ್ಲ ಸರ್. ಅವ್ರು ನಮಗೆ ಬೇಕಾಗಿಲ್ಲ. ನಮ್ಗೆ ನಮ್ಮ GT ದೇವೇಗೌಡರು ಇದ್ದಾರೆ, ನಮ್ಮ GT ದೇವೇಗೌಡರ ಪ್ರಾಣ, ನಮ್ಮ GT ದೇವೇಗೌಡರು ನಮ್ಗೆ ಸರ್ವಸ್ವ, ನಮ್ಗೆ ಅವರೇ ಎಲ್ಲ. ಬೇರೆಯವ್ರು ಯಾರು ಬರ್ದೇನವರು ಚಿಂತೆ ಇಲ್ಲ ನಮ್ಗೆ, ಅವ್ರು ಇದ್ರೆ ಸಾಕು.
ಸರ್, ಜಮೀನ್ ಮಾಲೀಕರೇ ಅವರು ವಿರೋಧ ವ್ಯಕ್ತಪಡಿಸ್ತಿಲ್ಲ, ಅವರು ನಿಮ್ದೇ ಜನಾಂಗದವ್ರು ಇದ್ದಾರೆ ಪಾಪ.
ಏನಂತ ಯಾರ ವಿಷಯಕ್ಕೆ?
ಯಾರು ಪ್ರತಾಪ್ ಸಿಂಹ ವಿಚಾರ.
ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಅವ್ರಿಗೆ ವಿಷಯನೇ ಗೊತ್ತಿಲ್ವಲ್ಲ ಕರೆಕ್ಟಾಗಿ.
ಅವ್ರು ಬರ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ.
ಅವ್ರು ಅಲ್ಲ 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 ಒಂದ್ ನಿಮಿಷ, ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಅವ್ರಿಗೆ ವಿಷಯನೇ ಕರೆಕ್ಟಾಗಿ ಯಾರು ಏನು ಎತ್ತ ಅನ್ನೋದೇ ಗೊತ್ತಿಲ್ವಲ್ಲ ಅವ್ರಿಗ.
ಅಲ್ಲ, ಒಬ್ಬ MP ಅವ್ರ
ಈಗ ನಾವು ಮಾತಾಡಿಸ್ತವ್ರನ್ನ
ಹಾ,
ಕ್ಷೇತ್ರಕ್ಕೆ, ಅವ್ರದೇ ಕ್ಷೇತ್ರ ಅಂದ್ರೆ ತಾನು ಪ್ರತಿನಿಧಿ ಕ್ಷೇತ್ರಕ್ಕೆ ಬರಕ್ಕೆ ಏನ್ ತಪ್ಪಿದೆ?
ಒಬ್ಬ MP ಅವ್ರ ಪ್ರತಿನಿಧಿಸೋ ಕ್ಷೇತ್ರಕ್ಕೆ ಬರಕ್ಕಾಗಲ್ಲ ಅಂತಂದ್ರೆ ಏನರ್ಥ ಅಂತ.
ಅದ್ರಲ್ಲಿ ಏನ್ ತಪ್ಪಿದೆ? ಅಲ್ಲ, ಒಬ್ಬ MP ತಮ್ಮ ಕ್ಷೇತ್ರಕ್ಕೆ ಬರಬಾರ್ದು ಅಂದ್ರೆ ಏನರ್ಥ?
ನೋಡಿ ಸರ್, ನಿಮಗ್ ಬರ್ಬೋದೇನೋ, ನಮಗ್ ಬರ್ಬೇಕಾದ ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ ಸರ್ ನಮ್ಗೆ.
ಅಲ್ಲ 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 ಸರ್,
ರಾಜಕಾರಣ ನಾವೇನ್ ಮಾಡ್ತಲ್ಲ ರೇ, ನಾವು ರಾಮನ್ ಭಕ್ತರು ಕಣ್ರಿ, ನಾವು ರಾಮನ್ ಭಕ್ತರು. ಆಮೇಲೆ ರಾಮನ್
ಕೇಳಿಸ್ಕೊಳ್ಳಿ, ಇಲ್ಲಿ ಏನ್ ಗಲಾಟೆ ಆಯ್ತು ಹೇಳಿ. ಅಂದ್ರೆ ಈ ಕ್ಷೇತ್ರದ
ಏನು ಗಲಾಟೆ ಇಲ್ಲಪ್ಪ.
ರಾಮನ
MP ಅವರು ಈ
ಹ್ಮ್
ಭಕ್ತರಾದ್ರೆ ಸರ್, ಅಲ್ಲ, ಯಾರು ಮನೆಗ್ ಬಂದವ್ರನ್ನ
ಕ್ಷೇತ್ರದ MP ಇದ್ರೆ ಬರಬಾರ್ದು ಅನ್ನೋಕೆ ಏನ್ ಗ್ಯಾರಂಟಿ?
ಹ್ಮ್
ಯಾರು ಸರಿ ಹಿಂಗ್ ಮಾಡ್ತಾರ ಹೋಗ್ಲಿ ಅಂತ.
ಸರ್, ನೀವು
ಅಲ್ಲ ರೀ, ಈ ಕ್ಷೇತ್ರದ MP ಅವರು, ಈ ಕ್ಷೇತ್ರದ MP ಈ ಕ್ಷೇತ್ರಕ್ಕೆ ಬರಬಾರ್ದು ಅಂದ್ರೆ
ಮನೆಗ್ ಬಂದವ್ರಿಗೆ ಹಿಂಗ್ ಮಾಡ್ತಾರ ಆಯ್ತು ಹೋಗ್ಲಿ.
ಕ್ಷೇತ್ರಕ್ಕೆ ಬರಬಾರ್ದು ಅಂತ ಕ್ಷೇತ್ರಕ್ಕೆ ಬಂದಾಗ ಓಟು ಕೆಲಸ ಕಾರ್ಯನೋ ಮಾಡಿ, ನಮ್ಗೆ ಇಲ್ಲಿಗೆ ಅವಶ್ಯಕತೆ ಇಲ್ಲ, ನಮ್ಗೆ ಬೇಡ.
ಅಲ್ಲ ಸರ್, ಇದು ಅಲ್ಲ ಅಲ್ಲ, ಇದು ಸಾರ್ವಜನಿಕ
ನಮ್ಗೆ GT ದೇವೇಗೌಡರು ಇದ್ರೆ ಮಾಡ್ಕೋತೀವಿ.
ರಾಮನ ಕಾರ್ಯಕ್ರಮ
ಕಾರ್ಯಕ್ರಮ. ಈ ಸಾರ್ವಜನಿಕ ಕಾರ್ಯಕ್ರಮ ಇದು ಬರಬೇಡ ಬಾರು ಅಂತ ಹೇಳಕ್ ನೀವ್ಯಾರು?
ಈಗ ಹಂಗಾರೆ ಏನ್ ಮಾಡ್ಬೇಕು ಸರ್ ನೀವು? ನಿಮ್ ಇಷ್ಟ ಹಂಗಾರ,
ನೀ ಅಲ್ಲಲ್ಲ, ನಾವೇನಲ್ಲ,
ಸರ್, ಈಗ
ನಿಮ್ ಇಷ್ಟ ಏನ್ ಮಾಡ್ಬೇಕು ಹೇಳಿ ಹಂಗಾರ.
ನೀವ್ಯಾರು ಹೇಳಕ್ಕೆ?
ಕಾರ್ಯಕ್ರಮ ಮಾಡಿ, ಕಾರ್ಯಕ್ರಮ ವಿಡಿಯೋ ಮಾಡಿ
ಬರಬೇಡ ಅಲ್ಲಲ್ಲ, ಬರಬೇಡ ಬನ್ನಿ ಅಂತ
ಚಲುವರಾಜು ಅಂತ ಹೇಳಿ ಸರ್.
ಸರ್. ಇಲ್ಲಿ
ನೀವ್ಯಾರು?
ನಾವು ಹ್ಮ್ ಹ್ಮ್
ದಯಮಾಡಿ ಇದನ್ನ ಒಂದು ಹೈಲೈಟ್ ಮಾಡೋ ಅವಶ್ಯಕತೆ ಇಲ್ಲ. ದಯಮಾಡಿ ಕ್ಲೋಸ್ ಮಾಡಿ, ನಿಲ್ಸಿ, ಕಾರ್ಯಕ್ರಮ ಮಾಡಿ, ಕಾರ್ಯಕ್ರಮ ಮಾಡಿ, ಕಾರ್ಯಕ್ರಮ.
ಇದನ್ನ ಹೈಲೈಟ್ ಮಾಡೋ ಅವಶ್ಯಕತೆ ಇಲ್ಲ. ಒಬ್ಬ ಕ್ಷೇತ್ರ ಪಕ್ಷದ ಒಬ್ಬ MPನ ವಾಪಸ್ ಕಳಿಸಿರೋದು ಅರ್ಥ ಏನು?
ಓಟಾಕ್ ನಮ್ಮೂರಲ್ಲಿ ಒಂದ್ ನಿಮಿಷ ಸರ್, ನಿಧಾನ ಕೇಳಿ. ನಮ್ಮೂರಲ್ಲಿ ನಮ್ಮ ಆರೋಳಿ ಗ್ರಾಮದಲ್ಲಿ 600 ಓಟ್ ಕೊಟ್ಟಿದ್ದಾರೆ ನಮ್ಮ ಪ್ರತಾಪ್ ಸಿಂಹ ಅವ್ರಿಗೆ. 600 ಓಟ್ ಕೊಟ್ಟವ್ರೆ, 10 ವರ್ಷ ಆಯ್ತು ಅವರು MP ಆಗಿ. ಒಂದು ದಿನ ನಮ್ಮ ಊರಿಗೆ ಬಂದು ಅವರು ಯಾತಿಕೆರೆ ಬಂದು ಏನ ಎತ್ತ ಅಂತ ಕೇಳೋಣ ಅಂತ ತೋರಿಸಿ ಸರ್, ನೋಡ್ತೀನಿ. ಒಂದು ಪ್ರೂಫ್ ತೋರಿಸಿ ಸರ್ ನೀವು.
ಇವತ್ತೇನಾಯ್ತು ಗಲಾಟೆ ಹೇಳಿ.
ಬಂದ್ ಅಲ್ಲ ಅಂದ್ರೆ ಇಲ್ಲಿ ನಾವು ಎಲ್ಲ ಜನಾಂಗದವ್ರು ಶಾಂತಿಯುತವಾಗಿದ್ದೀವಿ. ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಬಂದಾಗ ಜನಾಂಗದವ್ರನ್ನ ಎತ್ತಿ ಎತ್ತಿ ಕಟ್ತಾರೆ. ಆಮೇಲೆ ಇಲ್ಲಿ ನಾವೆಲ್ಲ SC ಜನಾಂಗದವನು, SC ಇರಪ್ಪ ಒಂದ್ ನಿಮಿಷ.
ಅಲ್ಲ, ಇವತ್ತೇನಾಯ್ತು ಗಲಾಟೆ ಹೇಳಿ, ಇವತ್ತೇನಾಯ್ತು ಗಲಾಟೆ?
ಇವತ್ತು ನಾವು SC ಜನಾಂಗದವರೇ ಇರ್ಬೋದು, ಬಟ್ ನಾವು ಇಲ್ಲಿ ಎಲ್ಲಾ ಜನಾಂಗದವ್ರು ಎಲ್ಲಾ ಜಾತಿಯವ್ರು ತುಂಬಾ ಅನನ್ಯವಾಗಿ ತುಂಬಾ ಒಳ್ಳೆ ರೀತಿ ನೀತಿಯಿಂದ ಇದೀವಿ. ಇವ್ರು ಬಂದಾಗ ಇವ್ರು ಬರ್ತಾರೆ, ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲ ಬೇರೆ ಬೇರೆನೆಲ್ಲ ಎತ್ಕಟ್ಟಿ ಸುಮ್ನೆ ಅನ್ನೆಸೆಸರಿಯಾಗಿ ನಮ್ಮ ಜನಾಂಗದ ನಮ್ಮ ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡ್ತಾರೆ. ಆಮೇಲೆ ಇಲ್ದೇ ಇರೋದ್ನೆಲ್ಲ ಸೃಷ್ಟಿ ಮಾಡ್ತಾರೆ. ಈಗ ನಾವು ಎಷ್ಟು ನೆಮ್ಮದಿಯಾಗಿ ಎಷ್ಟು ಇದಾಗಿದೀವಿ ಅಂತಂದ್ರೆ ಅದು ಹೇಳ್ಕೊಳಕ್ ಅಸಾಧ್ಯ. ಒಂದ್ ನಿಮಿಷ.
ಅಲ್ಲ, ಇವತ್ತೇನು ಗಲಾಟೆ ಹೇಳಿ, ಹೇಳಿ.
ಇವತ್ತು ಇಷ್ಟ ಇಲ್ಲ, ಇಷ್ಟ ಇಲ್ಲ ಖಂಡಿತ. ಯಾಕಂದ್ರೆ ಅವರು ನಮ್ಮ ಜನಾಂಗದ ವಿರೋಧಿಗಳು, ಅವರು ನಮ್ಮ SC ಜನಾಂಗದ ವಿರೋಧಿಗಳು. ಆಮೇಲೆ ನಮ್ಗೆ ಕೊಡಬಾರ್ದು ತೊಂದರೆಗಳನ್ನೆಲ್ಲ ಕೊಟ್ಟವ್ರೆ, ಮಾಡಬಾರ್ದ ಕೆಲಸಗಳನ್ನೆಲ್ಲ ಮಾಡವ್ರೆ. ನಮ್ಮ ಜನಗಳನ್ನ ಯಾವ್ದೋ ಇದರಲ್ಲಿ ನಮ್ಮ ದಸರಾ ಟೈಮಲ್ಲಿ ಎಲ್ಲರನ್ನೂ ಸ್ಟೇಷನ್ಗೆ ತಗೋಗೋದು, ಕೂರ್ಸೋದು, ಹೊಡಿಸೋದು, ಈ ಥರ ಎಲ್ಲ ಮಾಡೋರಲ್ಲ.
ಅಲ್ಲ, ಇವತ್ತೇನ್ ಗಲಾಟೆ ಆಯ್ತು ಹೇಳಿ.
ಇವತ್ತು ನಮ್ಗೆ ಅವ್ರು ಇಲ್ಲಿಗೆ ಬರೋದು ಇಷ್ಟ ಇಲ್ಲ ಸರ್. ಅವ್ರು ನಮಗೆ ಬೇಕಾಗಿಲ್ಲ. ನಮ್ಗೆ ನಮ್ಮ GT ದೇವೇಗೌಡರು ಇದ್ದಾರೆ. ನಮ್ಮ GT ದೇವೇಗೌಡರ ಪ್ರಾಣ, ನಮ್ಮ GT ದೇವೇಗೌಡರು ನಮ್ಗೆ ಸರ್ವಸ್ವ. ನಮ್ಗೆ ಅವರೇ ಎಲ್ಲ. ಬೇರೆಯವ್ರು ಯಾರು ಬರ್ದೇನವರು ಚಿಂತೆ ಇಲ್ಲ ನಮ್ಗೆ, ಅವ್ರು ಇದ್ರೆ ಸಾಕು.
ಸರ್, ಜಮೀನ್ ಮಾಲೀಕರೇ ಅವರು ವಿರೋಧ ವ್ಯಕ್ತಪಡಿಸ್ತಿಲ್ಲ, ಅವರು ನಿಮ್ದೇ ಜನಾಂಗದವ್ರು ಇದ್ದಾರೆ ಪಾಪ.
ಏನಂತ ಯಾರ ವಿಷಯಕ್ಕೆ?
ಯಾರು Pratap Simha ವಿಚಾರ.
Pratap Simha ಅವ್ರ ಬಗ್ಗೆ ಅವ್ರಿಗೆ ವಿಷಯನೇ ಗೊತ್ತಿಲ್ವಲ್ಲ ಕರೆಕ್ಟಾಗಿ.
ಅವ್ರು ಬರ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ.
ಅವ್ರು ಅಲ್ಲ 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 ಒಂದ್ ನಿಮಿಷ. Pratap Simha ಅವ್ರ ಬಗ್ಗೆ ಅವ್ರಿಗೆ ವಿಷಯನೇ ಕರೆಕ್ಟಾಗಿ ಯಾರು ಏನು ಎತ್ತ ಅನ್ನೋದೇ ಗೊತ್ತಿಲ್ವಲ್ಲ ಅವ್ರಿಗೆ.
ಅಲ್ಲ, ಒಬ್ಬ MP ಅವ್ರ
ಈಗ ಈಗ ನಾವು ಮಾತಾಡಿಸ್ತವ್ರನ್ನ
ಹಾ,
ಕ್ಷೇತ್ರಕ್ಕೆ, ಅವ್ರದೇ ಕ್ಷೇತ್ರ ಅಂದ್ರೆ ತಾನು ಪ್ರತಿನಿಧಿ ಕ್ಷೇತ್ರಕ್ಕೆ ಬರಕ್ಕೆ ಏನ್ ತಪ್ಪಿದೆ?
ಒಬ್ಬ MP ಅವ್ರ ಪ್ರತಿನಿಧಿಸೋ ಕ್ಷೇತ್ರಕ್ಕೆ ಬರಕ್ಕಾಗಲ್ಲ ಅಂತಂದ್ರೆ ಏನರ್ಥ ಅಂತ.
ಅದ್ರಲ್ಲಿ ಏನ್ ತಪ್ಪಿದೆ? ಅಲ್ಲ, ಒಬ್ಬ MP ತಮ್ಮ ಕ್ಷೇತ್ರಕ್ಕೆ ಬರಬಾರ್ದು ಅಂದ್ರೆ ಏನೋ ಅರ್ಥ?
ನೋಡಿ ಸರ್, ನಿಮಗ್ ಬರ್ಬೋದೇನೋ, ನಮಗ್ ಬರ್ಬೇಕಾದ ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ ಸರ್ ನಮ್ಗೆ.
ಅಲ್ಲ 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 ಸರ್,
ರಾಜಕಾರಣ ನಾವೇನ್ ಮಾಡ್ತಲ್ಲ ರೇ, ನಾವು ರಾಮನ್ ಭಕ್ತರು ಕಣ್ರಿ, ನಾವು ರಾಮನ್ ಭಕ್ತರು. ಆಮೇಲೆ ರಾಮನ್
ಕೇಳಿಸ್ಕೊಳ್ಳಿ, ಇಲ್ಲಿ ಏನ್ ಗಲಾಟೆ ಆಯ್ತು ಹೇಳಿ. ಅಂದ್ರೆ ಈ ಕ್ಷೇತ್ರದ
ಏನು ಗಲಾಟೆ ಇಲ್ಲಪ್ಪ.
ರಾಮನ
MP ಅವರು, ಈ
ಹ್ಮ್
ಭಕ್ತರಾದ್ರೆ ಸರ್, ಅಲ್ಲ, ಯಾರು ಮನೆಗ್ ಬಂದವ್ರನ್ನ
ಕ್ಷೇತ್ರದ MP ಇದ್ರೆ ಬರಬಾರ್ದು ಅನ್ನೋಕೆ ಏನ್ ಗ್ಯಾರಂಟಿ?
ಹ್ಮ್
ಯಾರು ಸರಿ ಹಿಂಗ್ ಮಾಡ್ತಾರ ಹೋಗ್ಲಿ ಅಂತ.
ಸರ್,
ಅಲ್ಲ ರೀ, ಈ
ನಿಮ್ ಮನೆಗ್
ನೀವು
ಕ್ಷೇತ್ರದ MP ಅವರು, ಈ
ಬಂದವ್ರಿಗೆ ಹಿಂಗ್ ಮಾಡ್ತಾರ ಆಯ್ತು ಹೋಗ್ಲಿ.
ಹಾ
ಕ್ಷೇತ್ರದ MP ಈ ಕ್ಷೇತ್ರಕ್ಕೆ ಬರಬಾರ್ದು ಅಂದ್ರೆ
ಕ್ಷೇತ್ರಕ್ಕೆ ಬರಬಾರ್ದು ಅಂತ ಕ್ಷೇತ್ರಕ್ಕೆ ಬಂದಾಗ ಓಟು ಕೆಲಸ ಕಾರ್ಯನೋ ಮಾಡಿ, ನಮ್ಗೆ ಇಲ್ಲಿಗೆ ಅವಶ್ಯಕತೆ ಇಲ್ಲ, ನಮ್ಗೆ ಬೇಡ.
ಅಲ್ಲ ಸರ್, ಇದು ಅಲ್ಲ, ಇದು ಸಾರ್ವಜನಿಕ ಕಾರ್ಯಕ್ರಮ.
ನಮ್ಗೆ GT ದೇವೇಗೌಡರು ಇದ್ರೆ ಮಾಡ್ಕೋತೀವಿ.
ರಾಮನ್ ಕಾರ್ಯಕ್ಕೆ ನೀವು.
ಈ ಸಾರ್ವಜನಿಕ ಕಾರ್ಯಕ್ರಮ ಇದು ಬರಬೇಡ ಬಾರು ಅಂತ ಹೇಳಕ್ ನೀವ್ಯಾರು?
ಈಗ ಹಂಗಾರೆ ಏನ್ ಮಾಡ್ಬೇಕು ಸರ್ ನೀವು? ನಿಮ್ ಇಷ್ಟ ಹಂಗಾರ,
ನೀ ಅಲ್ಲಲ್ಲ, ನಾವೇನಲ್ಲ,
ಸರ್, ಈಗ
ನಿಮ್ ಇಷ್ಟ ಏನ್ ಮಾಡ್ಬೇಕು ಹೇಳಿ ಹಂಗಾರ.
ನೀವ್ಯಾರು ಹೇಳಕ್ಕೆ?
ಕಾರ್ಯಕ್ರಮ ಮಾಡಿ,
ಆ
ಬರಬೇಡ
ಕಾರ್ಯಕ್ರಮ ವಿಡಿಯೋ ಮಾಡಿ
ಚಲುವರಾಜು ಅಂತ ಹೇಳಿ ಸರ್.
ಅಲ್ಲಲ್ಲ, ಬರಬೇಡ ಬನ್ನಿ ಅಂತ ಹೇಳಕ್ ನೀವ್ಯಾರು?
ಚಂದ್ರ ಸರ್, ಇಲ್ಲಿ ದಯಮಾಡಿ ಇದನ್ನ ಒಂದು ಹೈಲೈಟ್ ಮಾಡೋ ಅವಶ್ಯಕತೆ ಇಲ್ಲ.
ನಾವು ಹ್ಮ್ ಹ್ಮ್.
ದಯಮಾಡಿ ಕ್ಲೋಸ್ ಮಾಡಿ, ನಿಲ್ಸಿ, ಕಾರ್ಯಕ್ರಮ ಮಾಡಿ, ಕಾರ್ಯಕ್ರಮ ಮಾಡಿ, ಕಾರ್ಯಕ್ರಮ.
ಇದು ಹೈಲೈಟ್ ಮಾಡೋ ಅವಶ್ಯಕತೆ ಇಲ್ಲ. ಒಬ್ಬ ಕ್ಷೇತ್ರ ಪ್ರತಿನಿಧಿ ಒಬ್ಬ MPನ ವಾಪಸ್ ಕಳಿಸಿರೋ ಏನು?
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.